ನಮಸ್ಕಾರ ವೀಕ್ಷಕರೇ, ನೀಲಕಂಠ ಆಚಾರ್ಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ ಶತ್ರುನಾಶ, ನಿಮ್ಮ ಜೀವನದಲ್ಲಿ ವೀಕ್ಷಕರೇ ಮಾನಸಿಕವಾಗಿ ದೈಹಿಕವಾಗಿ ಪದೇ ಪದೇ ಹಿಂಸೆ ಕೊಡ್ತಾ ಇರುವಂಥ ಶತ್ರುಗಳನ್ನು ನೀವೇ ಹೇಗೆ ನಾಶ ಮಾಡುವುದು ಅಂತ ಇವತ್ತಿನ ದಿನ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಹತ್ತು ಹಲವಾರು ಸಮಸ್ಯೆ ಏನೇ ಇದ್ರೂ ವೀಕ್ಷಕರೇ ಪರಿಹಾರ ತಿಳ್ಕೋಬೇಕು ಅಂತ ಇದ್ದರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರುವಂಥ ನನ್ನ ನಂಬರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ. ಶತ್ರುಗಳಂದರೆ ವೀಕ್ಷಕರೇ ವಿನಾಕಾರಣ ಸಂಪೂರ್ಣವಾಗಿ ನಿಮಗೆ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಯನ್ನು ಕೊಡ್ತಾ ಇರ್ತಾರೆ. ಕಾರಣನೇ ಇಲ್ಲದೆ ವೀಕ್ಷಕರೇ ವಿನಾಕಾರಣ ನಿಮ್ಮ ಜೀವನದಲ್ಲಿ ನೆಮ್ಮದಿ ಹಾಳು ಮಾಡೋ ರೀತಿಯಲ್ಲಿ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಪದೇ ಪದೇ ನಿಮ್ಮನ್ನು ತೊಂದರೆ ಕೊಡ್ತಾ ಇರುವಂಥದ್ದು, ಹಲ್ಲೆ ಮಾಡ್ತಾ ಇರುವಂಥದ್ದು, ಮಾನಸಿಕವಾಗಿ ದೈಹಿಕವಾಗಿ ಕಿರುಕುಳವನ್ನು ಕೊಡ್ತಾ ಇರ್ತಾರೆ. ಶತ್ರುಗಳೆಂದರೆ ವೀಕ್ಷಕರೇ ಯಾರೇ ಆಗಿರಲಿ, ಮನೆಯ ಒಳಗಿನ ವ್ಯಕ್ತಿಗಳಾಗಿರಲಿ, ಮನೆಯ ಹೊರಗಿನ ವ್ಯಕ್ತಿಗಳಾಗಿರಲಿ, ಸಂಪೂರ್ಣವಾಗಿ ನೀವು ಯಾವುದೇ ಕಾರಣಕ್ಕೂ ನೆಮ್ಮದಿಯಾಗಿ ಜೀವನ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ನಿಮ್ಮನ್ನು ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಬಿಡ್ತಾ ಇರೋದಿಲ್ಲ. ಹೆಜ್ಜೆ ಹೆಜ್ಜೆಗೂ ಮುಳ್ಳಾಗಿ ಕಾಡ್ತಾ ಇರ್ತಾರೆ. ಹೌದಾ? ಕೆಲಸ ಮಾಡುವಂಥ ಜಾಗದಲ್ಲಾಗಿರ್ಬೋದು, ಅಥವಾ ಸಾಲ ಕೊಟ್ಟಿರೋರಾಗಿರ್ಬೋದು, ಈಸ್ಕೊಂಡಿರೋರಾಗಿರ್ಬೋದು, ಅಥವಾ ಮನೆಯಲ್ಲಿರುವಂಥ ವ್ಯಕ್ತಿಗಳೇ ಆಗಿರ್ಬೋದು, ಅಥವಾ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಆಸ್ತಿ ವಿಚಾರದಲ್ಲಾಗಿರ್ಬೋದು, ಕೋರ್ಟ್ ಕೇಸ್ ಆಗಿರ್ಬೋದು. ಈ ರೀತಿಯಲ್ಲಿ ವೀಕ್ಷಕರೇ ಶತ್ರುಗಳಂದರೆ ವೀಕ್ಷಕರೇ ನಾನಾ ರೀತಿಯಲ್ಲಿರ್ತಾರೆ. ಮನೆಯ ಒಳಗಿನ ವ್ಯಕ್ತಿಗಳಾಗಿರಲಿ, ಮನೆಯ ಹೊರಗಿನ ವ್ಯಕ್ತಿಗಳಾಗಿರಲಿ ವೀಕ್ಷಕರೇ. ಅಥವಾ ದಾಂಪತ್ಯ ಜೀವನದಲ್ಲಿ ಯಾರೋ ಪರಸ್ತ್ರೀ ಪರಪುರುಷರ ಸಹವಾಸದಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡ್ತಾ ಇದ್ರೆ, ಅಥವಾ ಪ್ರೀತಿ ಪ್ರೇಮ ವಿಚಾರದಲ್ಲಿ ಎಷ್ಟೋ ವರ್ಷದಿಂದ ಇಷ್ಟಪಟ್ಟಿರ್ತೀರ, ಇವಾಗ ಯಾವುದೋ ಒಬ್ಬ ಮೂರನೇ ವ್ಯಕ್ತಿ ಬಂದು ನಿಮ್ಮ ಪ್ರೀತಿ ಪ್ರೇಮ ಮುರಿದು ಬೀಳೋ ಸಾಧ್ಯತೆ ಇದೆ. ಈ ರೀತಿಯಲ್ಲಿ ಮೊದಲೇ ಹೇಳಿದಾಗೆ ವೀಕ್ಷಕರೇ, ಶತ್ರುಗಳಂದರೆ ವೀಕ್ಷಕರೇ ಯಾರೇ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಇರ್ಬೋದು. ಹೌದಾ? ಆ ರೀತಿಯಲ್ಲಿ ವೀಕ್ಷಕರೇ ನಿಮ್ಮ ಜೀವನದಲ್ಲಿ ಅಂತಹ ಶತ್ರುಗಳಿದ್ರೆ ಅಂತಹ ಶತ್ರುಗಳನ್ನು ಹೇಗೆ ನಾಶ ಮಾಡ್ಬೋದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಹೇಗೆ ಮಾಡ್ಬೋದು, ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ವೀಕ್ಷಕರೇ ಈ ರೀತಿಯಲ್ಲಿ ನಿಂಬೆಹಣ್ಣನ್ನು ತಗೊಳ್ಳಿ. ಈ ಒಂದು ವಿಧಾನವನ್ನು ವೀಕ್ಷಕರೇ ಸಂಪೂರ್ಣವಾಗಿ ಮಂಗಳವಾರ, ಶುಕ್ರವಾರ ಅಥವಾ ಅಮಾವಾಸ್ಯೆ, ಹುಣ್ಣಿಮೆ ಈ ನಾಲ್ಕು ದಿನದಲ್ಲಿ ಮಾಡ್ಬೋದು. ಮೊದಲಿಗೆ ಈ ರೀತಿಯಲ್ಲಿ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ನಿಂಬೆಹಣ್ಣಿಗೆ ವೀಕ್ಷಕರೇ ನಿಮ್ಮ ಶತ್ರುವಿನ ಹೆಸರನ್ನು ಬರ್ಕೊಳ್ಳಿ. ಮೊದಲಿಗೆ ನಾನು ಉದಾಹರಣೆಗೆ ವೀಕ್ಷಕರೇ ನವೀನ್ ಅನ್ನೋ ಹೆಸರನ್ನ ಉದಾಹರಣೆಗೆ ತಗೊತಾ ಇದ್ದೀನಿ. ನೀವು ನಿಮ್ಮ ಜೀವನದಲ್ಲಿ ಯಾರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ನಿಮಗೆ ಯಾರು ತೀವ್ರವಾಗಿ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಯನ್ನು ಕೊಡ್ತಾ ಇದ್ದಾರೆ ಅಂತಹ ಶತ್ರುವಿನ ಹೆಸರನ್ನು ಬರ್ಕೊಳ್ಳಿ ವೀಕ್ಷಕರೇ. ನವೀನ್ ಅನ್ನೋ ಹೆಸರನ್ನ ನಾನು ಉದಾಹರಣೆಗೆ ನಿಂಬೆಹಣ್ಣಿನ ಮೇಲೆ ಬರ್ಕೊಂಡಿದ್ದೀನಿ. ನೀವು ನಿಮ್ಮ ಶತ್ರುವಿನ ಹೆಸರನ್ನ ನಿಂಬೆಹಣ್ಣಿನ ಮೇಲೆ ಬರ್ಕೋಬೇಕಾಗುತ್ತೆ. ನಂತರದ ನಂತರದಲ್ಲಿ ವೀಕ್ಷಕರೇ ಒಂದು ಹದಿನೆಂಟು ಗುಂಡು ಪಿನ್ಗಳನ್ನು ತಗೋಬೇಕಾಗುತ್ತೆ.
ಮಳೆ ಆಗಿರ್ಬೋದು, ಗುಂಡು ಪಿನ್ಗಳಾಗಿರ್ಬೋದು. ಪ್ರತಿ ಬಾರಿಯೂ ಒಂದೊಂದು ಮಂತ್ರವನ್ನು ಹೇಳಿ ಒಂದೊಂದು ಪಿನ್ನನ್ನು ನಿಂಬೆಹಣ್ಣಿಗೆ ಚುಚ್ಚಬೇಕಾಗುತ್ತೆ. ಹೆಸರು ಬರೆದಿರುವಂತಹ ನಿಂಬೆಹಣ್ಣಿನ ಮೇಲೆ ವೀಕ್ಷಕರೇ ಮಂತ್ರವನ್ನು ಹೇಳ್ತಾ ಇದ್ದೀನಿ, ಉಚ್ಚಾರಣೆ ಮಾಡ್ತಾ ಇದ್ದೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಗೊತ್ತಾಗಲಿಲ್ಲ ಅಂದರೆ ವೀಕ್ಷಕರೇ ಒಂದು ಪೇಪರಲ್ಲಿ ಅಲ್ಲಿ ಬರೆದು ಪಕ್ಕದಲ್ಲಿ ಇಟ್ಟು ನೀವು ಉಚ್ಚಾರಣೆ ಮಾಡ್ಬೋದು. ಮಂತ್ರ ಹೇಳ್ತಾ ಇದ್ದೀನಿ, ನೀವು ಸರಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸರ್ವ ಸಂಹಾರಣಾಯ ಸ್ವಾಹ. ಈ ರೀತಿಯಲ್ಲಿ ಒಂದು ಮಂತ್ರವನ್ನು ಹೇಳಬೇಕಾಗುತ್ತೆ. ನಂತರದಲ್ಲಿ ಪಿನ್ನನ್ನು ಚುಚ್ಚಬೇಕಾಗುತ್ತೆ ಈ ರೀತಿಯಲ್ಲಿ. ಅದೇ ರೀತಿಯಲ್ಲಿ ಮತ್ತೊಂದು ತಗೊಳ್ಳಿ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸರ್ವ ಸಂಹಾರಣಾಯ ಸ್ವಾಹ. ಮತ್ತೊಂದು ತಗೋಬೇಕಾಗುತ್ತೆ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸರ್ವ ಸಂಹಾರಣಾಯ ಸ್ವಾಹ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸರ್ವ ಸಂಹಾರಣಾಯ ಸ್ವಾಹ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸರ್ವ ಸಂಹಾರಣಾಯ ಸ್ವಾಹ. ಹೀಗೆ ವೀಕ್ಷಕರೇ ಪ್ರತಿ ಬಾರಿಯೂ ಮಂತ್ರವನ್ನು ಹೇಳ್ತಾ ಹದಿನೆಂಟು ಗುಂಡುಪಿನ್ಗಳನ್ನು ಹದಿನೆಂಟು ಬಾರಿ ಮಂತ್ರವನ್ನು ಹೇಳಿ ಹದಿನೆಂಟು ಗುಂಡುಪಿನ್ಗಳನ್ನು ಚುಚ್ಚಬೇಕಾಗುತ್ತೆ ಈ ರೀತಿಯಲ್ಲಿ. ಪ್ರತಿ ಬಾರಿಯನ್ನು ಮಂತ್ರವನ್ನು ಹೇಳಿ ಸಂಪೂರ್ಣವಾಗಿ ಹದಿನೆಂಟು ಗುಂಡುಪಿನ್ಗಳನ್ನು ಹೆಸರು ಬರೆದಿರುವಂಥ ಶತ್ರುವಿನ ಹೆಸರು ಬರೆದಿರುವಂಥ ನಿಂಬೆಹಣ್ಣಿನ ಸುತ್ತಲೂ ಚುಚ್ಚಬೇಕಾಗುತ್ತೆ ಈ ರೀತಿಯಲ್ಲಿ ವೀಕ್ಷಕರೇ. ಈ ರೀತಿ ಮಾಡೋದ್ರಿಂದ ವೀಕ್ಷಕರೇ ನೀವು ಮಾಡುವಂಥ ಸಂದರ್ಭದಲ್ಲಿ ಸಂಕಲ್ಪ ಅಂದರೆ ವೀಕ್ಷಕರೇ ಏನು ಸಂಕಲ್ಪ ಇಟ್ಕೊಂಡು ಮಾಡಿರ್ತೀರ, ಶತ್ರು ಅಂದರೆ ಮಾನಸಿಕವಾಗಿ ದೈಹಿಕವಾಗಿ ಹಾಸಿಗೆ ಹಿಡಿಯುವಂಥದ್ದಾಗಿರ್ಬೋದು, ಅಥವಾ ಸರ್ವನಾಶ ಸಾಯೋ ರೀತಿಯಲ್ಲಾಗಿರ್ಬೋದು, ಅಥವಾ ನಿಮ್ಮ ಕಾಲಿಗೆ ಬಂದು ಕಾಲಿಗೆ ಬೀಳೋ ರೀತಿಯಲ್ಲಾಗಿರ್ಬೋದು. ನೀವು ಯಾವ ಉದ್ದೇಶ ಇಟ್ಕೊಂಡು ಮಾಡಿರ್ತೀರ ಆ ಉದ್ದೇಶದ ಫಲಿತಾಂಶವನ್ನು ನೀವು ನೋಡ್ತೀರ ವೀಕ್ಷಕರೇ. ನಾನು ಹೇಳ್ದಾಗೆ ಮಾಡಿ ವೀಕ್ಷಕರೇ. ಸಂಪೂರ್ಣವಾಗಿ ವೀಕ್ಷಕರೇ ಶತ್ರುವಿನ ಹೆಸರನ್ನು ಬರೆದು ಈ ರೀತಿಯಲ್ಲಿ ಹದಿನೆಂಟು ಬಾರಿ ಮಂತ್ರವನ್ನು ಉಚ್ಚಾರಣೆ ಮಾಡಿ ಹದಿನೆಂಟು ಗುಂಪಿನಗಳನ್ನು ಚುಚ್ಚಾದ ನಂತರ ವೀಕ್ಷಕರೇ ಕುಂಕುಮ ಮತ್ತು ಬಿಳಿ ಬಟ್ಟೆಯಲ್ಲಿ ಕುಂಕುಮವನ್ನು ಹಾಕಿ ವೀಕ್ಷಕರೇ ಮಣ್ಣಲ್ಲಿ ಹಾಕಿ ಮುಚ್ಚೆ ಮುಚ್ಚಾಕಬೇಕಾಗುತ್ತೆ ವೀಕ್ಷಕರೇ. ಹೀಗೆ ವೀಕ್ಷಕರೇ ಒಂದು ಬಿಳಿ ಬಟ್ಟೆಯಲ್ಲಿ ಒಂದು ಕುಂಕುಮವನ್ನು ಹಾಕಿ ಈ ಇಷ್ಟು ವಿಧಾನವನ್ನು ಮಾಡಿದ ನಂತರ ಬಿಳಿ ಬಟ್ಟೆಯಲ್ಲಿ ವೀಕ್ಷಕರೇ ಒಂದು ಕೆಂಪು ಕುಂಕುಮವನ್ನು ಹಾಕಿ ಈ ರೀತಿಯಲ್ಲಿ ಒಂದು ನಿಂಬೆಹಣ್ಣನ್ನು ಇಟ್ಟು ವೀಕ್ಷಕರೇ ಗುಂಪಿನನ್ನು ಚುಚ್ಚಿರುವಂಥ ನಿಂಬೆಹಣ್ಣನ್ನು ಆ ಕುಂಕುಮ ಹಾಗೂ ಬಿಳಿ ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಒಂದು ಹೋಗಿ ವೀಕ್ಷಕರೇ ಅರಳಿ ಮರಕ್ಕೆ ಹೋಗಿ ಕಟ್ಟಬೇಕಾಗತ್ತೆ. ಇಲ್ಲ ಸುತ್ತಮುತ್ತಲು ಅರಳಿ ಮರ ಇಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ ಸಂಪೂರ್ಣವಾಗಿ ಯಾರೂ ಓಡಾಡದೇ ಇರುವಂಥ ಜಾಗದಲ್ಲಿ ಹೋಗಿ ಮಣ್ಣಲ್ಲಿ ಹಾಕಿ ಮುಚ್ಚಾಕಬೇಕಾಗುತ್ತೆ ವೀಕ್ಷಕರೇ.
ಹೌದಾ? ಮಾಡಿ ನೋಡಿ ವೀಕ್ಷಕರೇ. ಏನಾದರೂ ಗೊತ್ತಾಗಲಿಲ್ಲ ಅಥವಾ ಮಾಡಿದ್ರೆ ಏನೂ ಪ್ರಯೋಜನ ಆಗ್ತಾ ಇಲ್ಲ ಅಥವಾ ಏನೇ ಮಾಡಿದ್ರೂ ಪ್ರಯೋಜನ ಆಗ್ತಾ ಇಲ್ಲ, ಈ ಎಷ್ಟೋ ವಿಧಾನಗಳನ್ನು ಮಾಡಿ ನೋಡಿದೀನಿ ಗುರುಗಳೇ, ಏನೂ ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ, ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರುವಂಥ ನನ್ನ ನಂಬರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ. ಸಮಸ್ಯೆ ನಿಮ್ಮದಾಗಿರಲಿ, ನಿಮ್ಮ ಸ್ನೇಹಿತರದಾಗಿರಲಿ ವೀಕ್ಷಕರೇ, ಅವರು ಇಂಥ ಹತ್ತು ಹಲವಾರು ಸಮಸ್ಯೆಗಳಿಂದ ವೀಕ್ಷಕರೇ ಪರಿಹಾರ ಸಿಗದೆ ನೊಂದಿದ್ರೆ ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರ್ನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.